ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೊಂತೀನಿ. ಬನ್ನಿ, ಇವತ್ತು ಒಂದು ಒಳ್ಳೆಯ ಜಾಬ್ ಅಪ್ಡೇಟ್ ತೊಗೊಂಡ್ಬಂದಿದ್ದೀನಿ. ಅದೇನಪ್ಪ ಅಂದರೆ, ರೈಲ್ವೆ ನೇಮಕಾತಿ ಮಂಡಳಿಯಲ್ಲಿ 300 ವಿವಿಧ ಉದ್ಯೋಗಗಳು ನೇಮಕಾತಿ 2025ರಲ್ಲಿ. ಬನ್ನಿ ಫ್ರೆಂಡ್ಸ್, ನೋಡೋಣ ಏನೇನು ಇನ್ಫಾರ್ಮ್ ಇದೆ ಏನಂತೇಳಿ. ಇಲ್ಲಿದೆ ನೋಡಿ friends, Railway Recruitment Boarding recruitment 2025 ಇದೆ ನೋಡಿ. ಅರ್ಹತೆ ಹೊಂದಿರುವ ಅಭ್ಯರ್ಥಿಗಳು ಅದಕ್ಕೆ ವೆಬ್ಸೈಟ್ ಮೂಲಕ ನೀಡುವ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಜಾಬ್ದು ರೈಲ್ವೆ ಇಲಾಖೆ ಹೆಸರು ಇದೆ ನೋಡಿ. ಇಲ್ಲಿದೆ ನೋಡಿ ಫ್ರೆಂಡ್ಸ್, ರೈಲ್ವೆ ನೇಮಕಾತಿ ಮಂಡಳಿ ಅಂತಿದೆ. ಒಟ್ಟು ಎಷ್ಟು ಉದ್ಯೋಗಗಳು ಇದಾವೆ ಅಂದ್ರೆ 311 ಉದ್ಯೋಗಗಳು ಇದಾವೆ. ಹಾಗೆ ಉದ್ಯೋಗ ಹೆಸರು ನೋಡೋದಾದ್ರೆ ಇಲ್ಲಿದೆ ನೋಡಿ. ಮತ್ತೆ ಅದಾದ್ಮೇಲೆ ಉದ್ಯೋಗ ಸ್ಥಳ, ಅದನ್ನು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಉದ್ಯೋಗ ಸ್ಥಳ ಅಖಿಲ ಭಾರತದಲ್ಲಿ ಅಂತಿದೆ. ಮತ್ತೆ ಹಾಗೆ ಅಪ್ಲಿಕೇಶನ್ ಮೋಡು ಆನ್ಲೈನ್ ಮೋಡ್ ಕೊಟ್ಟಿದ್ದಾರೆ ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬೇಕು. ಹಾಗೆ ಉದ್ಯೋಗ ವಿವರಗಳು ಅಂದ್ರೆ ಯಾವ ಜಾಬ್ ಎಷ್ಟೆಷ್ಟಿದಾವೆ, ಏನೇನಿದಾವೆ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದೊಂಚೂರು ನೋಡ್ಕೊಳ್ಳಿ, ಹೈಲೈಟ್ ಮಾಡಿದ್ದು. ಹಂಗೆ ಕೆಳಗಡೆ ಬಂದ್ರೆ ಸಂಬಳ ವಿವರ, ಎಷ್ಟು ಸ್ಯಾಲ್ರಿ ಇದೆ ಮಂತ್ಲಿ, ಅದೆಲ್ಲ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಅಂದ್ರೆ ಸ್ಯಾಲ್ರಿ 19,900ದಿಂದ 44,900 ತನಕ ಇದೆ ನೋಡಿ. ಅದಾದ್ಮೇಲೆ ವಯೋಮಿತಿ ನೋಡೋದಾದ್ರೆ ರೈಲ್ವೆ ನೇಮಕಾತಿ ಮಂಡಳಿ ನೇಮಕಾತಿ ಅಧಿಸೂಚನೆ ಪ್ರಕಾರ ಇದೆ ನೋಡಿ. ಅಂದ್ರೆ ರೈಲ್ವೆದು ಏನು ರೂಲ್ಸ್ ಇದೆ ಅದರ ಪ್ರಕಾರ ಇದೆ ವಯೋಮಿತಿ. ಮತ್ತು ಅದಾದ್ಮೇಲೆ ಶೈಕ್ಷಣಿಕ ಅರ್ಹತೆ ನೋಡೋದಾದ್ರೆ ರೈಲ್ವೆ ನೇಮಕಾತಿ ಮಂಡಳಿ ನೇಮಕ ಅಧಿಸೂಚನೆ ಪ್ರಕಾರ, ಅಂದ್ರೆ ಅವರು ಏನು ನೇಮಕ ಮಾಡ್ತಾರೆ ಅದ್ರ ಅದಾಗ್ತವೆ. ಮತ್ತು ಅರ್ಜಿ ಶುಲ್ಕ ಅದು ರೈಲ್ವೆದೇನಿದೆ ಅದು ಫೀಸ್ ತರ ಹೇಳ್ತಾರಂತ ಹೇಳ್ತಿದ್ದಾರೆ ಅವರು. ಅಂದ್ರೆ ರೈಲ್ವೆ ನೇಮಕಾತಿ ಮಂಡಳಿ ನೇಮಕಾತಿ ಅಧಿಸೂಚನೆಯ ಪ್ರಕಾರ ಅವ್ರಷ್ಟಿದೆ ಅದು ಅದು ಮಾಡ್ತಾರಂತೆ. ಹಂಗೆ ಅದು ಆಯ್ಕೆ ಮಾಡುವ ವಿಧಾನಗಳಿದೆ ನೋಡಿ. ಕಂಪ್ಯೂಟರ್ ಅಧಿಕಾರಿತ ಪರೀಕ್ಷೆ ಅಂತಿದೆ ನೋಡಿ, ಸಾರಿ, ಆಧಾರಿತ ಪರೀಕ್ಷೆ ಅಂತಿದೆ ನೋಡಿ. ಅದಾದ್ಮೇಲೆ ದಾಖಲೆ ಪರಿಶೀಲನೆ ಇದೆ, ವೈದ್ಯಕೀಯ ಪರೀಕ್ಷೆ ಇದೆ, ಆಮೇಲೆ ಸಂದರ್ಶನ ಇರುತ್ತೆ. ಹಂಗೆ ಕೆಳಗೆ ನೋಡೋದಾದ್ರೆ ಅರ್ಜಿ ಹೇಗೆ ಸಲ್ಲಿಸಬೇಕು ವೆಬ್ಸೈಟ್ ಮೂಲಕ ಅಂತ ಹೇಳಿ ಒಂಚೂರು ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಆಮೇಲೆ ಕೆಳಗೆ ಬಂದ್ರೆ ಪ್ರಾಮುಖ್ಯ ದಿನಾಂಕ ಅಂದ್ರೆ ಫ್ರೆಂಡ್ಸ್, ಇನ್ನೂ ಇದು ಅರ್ಜಿ ಸ್ಟಾರ್ಟ್ ಆಗಿಲ್ಲ, ಇದು ಮಂತ್ ಎಂಡಲ್ಲಿ ಸ್ಟಾರ್ಟ್ ಆಗುತ್ತೆ, ಈ ತಿಂಗಳ ಲಾಸ್ಟಲ್ಲಿ ಸ್ಟಾರ್ಟ್ ಆಗುತ್ತೆ. ಕೊಟ್ಟಿದ್ದಾರೆ ನೋಡಿ, 30/2025 ಇದೆ ನೋಡಿ. ಇದೇ ತಿಂಗಳು 30/12/2025 ಇದೆ. ಡಾಕ್ಯುಮೆಂಟ್ಸ್ ಆಗಲಿ ಏನಾದರೂ ನಿಮ್ದಿನ ಏನಾದರೂ ಇದ್ರೆ, ಪೆಂಡಿಂಗ್ ಇದ್ರೆ ರೆಡಿ ಮಾಡ್ಕೊಳ್ಳಿ. ಹಾಗೆ ಜನವರಿ ಲಾಸ್ಟ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 29 ಜನವರಿ 2026. ಅಂದ್ರೆ ನೆಕ್ಸ್ಟ್ ತಿಂಗಳಲ್ಲಿ ಲಾಸ್ಟ್ ಮಂತ್ ಎಂಡಲ್ಲಿ ಕ್ಲೋಸ್ ಆಗುತ್ತೆ ಇದು ಅಪ್ಲಿಕೇಶನ್. ಹಾಗೆ ಇದು ವೆಬ್ಸೈಟ್ ಇದು ಸೂಚನೆ ಬಂದಿದ್ದು ಪಿಡಿಎಫ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಚೆಕ್ ಮಾಡ್ಕೊಳ್ಳಿ. ಇವತ್ತಿನ ಜಾಬ್ ಇಷ್ಟ ಆಗಿತ್ತು ಫ್ರೆಂಡ್ಸ್. ಇದು ಜಾಬ್ ಇಷ್ಟ ಆಗಿದ್ರೆ ಹಾಗೆ ಒಂದು ಲೈಕ್ ಅನ್ನು ಒತ್ತಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಒತ್ತಿ ಫ್ರೆಂಡ್ಸ್. ಮತ್ತೆ ಇದೇ ರೀತಿಯಾಗಿ ಒಳ್ಳೆ ಇನ್ಫಾರ್ಮೇಶನ್ ಜಾಬ್ ಕೊಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗೋಣ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. Okay friends, bye.